ನೀವು ನೀವು ಅನ್ಸತ್ತೆ ಈ ಕಡೆ ಬಂದ್ಬಿಡಿ, ನೀವು ಈಗ ಈ ಕಡೆ ಬನ್ನಿ. ಹಾಂ, ರಮಣ ಇನ್ನೂ ಬಂದಿಲ್ಲ. ಸೊ you come here. ಅಲ್ಲ, ಅವನು he has to brief after my this thing, ಅದಕ್ಕೆ ಸೊ that ಇದಾಗ್ತದೆ. You can shift this thing. Yes. ಶುರು ಮಾಡೋಣ. ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದ ಮಿತ್ರರಿಗೆ ಈ ವಾರದ ಪೂರಕ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಇವತ್ತು ಕೆಲವೊಂದು ನಮ್ಮ ಬೇರೆ ಬೇರೆ ವಿಭಾಗದವರು ಮಾಡಿರ್ತಕ್ಕಂತಹ, ಅದರಲ್ಲೂ ಸ್ವತ್ತಿನ ಪ್ರಕರಣಗಳಲ್ಲಿ ಮಾಡಿರ್ತಕ್ಕಂತಹ ಉತ್ತಮ ಪತ್ತೆ ಕಾರ್ಯಗಳ ಬಗ್ಗೆ ಮತ್ತು ರಿಕವರಿ ಬಗ್ಗೆ ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ಬಯಸ್ತೇವೆ. ಜೊತೆಗೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಕೆಲವೊಂದು ಸಾರ್ವಜನಿಕರಿಗೆ ಮಾರ್ಗಸೂಚಿಗಳು ಹಾಗೂ ಸಂಚಾರದಲ್ಲಿ ಆಗ್ತಕ್ಕಂತಹ ಕೆಲವೊಂದು ಮಾಡಿಫಿಕೇಶನ್ಸ್ ಬಗ್ಗೆ ಕೂಡ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಗಳನ್ನು ನೀಡಲಾಗ್ತದೆ. ಮೊದಲನೇದಾಗಿ ನಮ್ಮ ವೈಟ್ಫೀಲ್ಡ್ ಪೊಲೀಸ್ನವರು ಈ ಮನೆ ಕೆಲಸದಾಕೆಯೊಬ್ಬಳು ಮನೆಯಲ್ಲಿ ಅಂದರೆ ಅಡುಗೆ ಕೆಲಸದಳಾಗಿ ಕೆಲಸ ಮಾಡಿರ್ತಕ್ಕಂಥ ಓರ್ವ ಮಹಿಳೆ ಆ ಮನೆಯಿಂದ ಕೆಲವೊಂದು ಡೈಮಂಡ್ ಹಾಗೂ ಚಿನ್ನಾಭರಣಗಳು ಮತ್ತು ಬೆಳ್ಳಿಯ ವಸ್ತುಗಳನ್ನು ಕದ್ಕೊಂಡು ಹೋಗಿರ್ತಕ್ಕಂತಹ ಪ್ರಕರಣ ಅದು ವೈಟ್ಫೀಲ್ಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ ನಾಲ್ಕರಂದು ದೂರನ್ನ ಸಲ್ಲಿಸಿರ್ತಾರೆ. ಅವರು ಫಿರ್ಯಾದಿ ಅವರ ಮನೆಯ ಕೊಠಡಿಯ ಕಬೋರ್ಡ್ನಲ್ಲಿ ಕೆಲವೊಂದು ಚಿನ್ನದ ಆಭರಣಗಳನ್ನು, ಡೈಮಂಡ್ ಅನ್ನು ಇಟ್ಟಿದ್ದು ಅದನ್ನ ಯಾರೋ ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ, ಮತ್ತು ಆ ಮನೆಯ ಕೆಲಸದಾಕೆ ಅಡುಗೆ ಕೆಲಸಕ್ಕೆ ಬಂದಿರತಕ್ಕಂತಹ ಬಿಹಾರ್ ಮೂಲದವಳು, ಆರು ತಿಂಗಳ ಹಿಂದೆ ಬಂದು ಆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವಳು, ಅವರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಿದರ ಮೇರೆಗೆ ಆಕೆಯನ್ನ ಕರೆಸಿ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆಕೆಯಿಂದ ಈ ಎಲ್ಲ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಆಕೆ ಇವುಗಳನ್ನ ಬಿಹಾರ್ಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಂಚಲನ ಮಾಡ್ತಾ ಇರುವಾಗ ಪೊಲೀಸರು ರಿಕವರಿ ಮಾಡಿದ್ದಾರೆ. ಇದರ ಇವುಗಳ ಒಟ್ಟು ಮೌಲ್ಯ ಸುಮಾರು ಐವತ್ಮೂರು ಪಾಯಿಂಟ್ ಐದು ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಎರಡನೇದಾಗಿ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯವರು ಒಂದು ಉತ್ತಮ ಪತ್ತೆ ಕಾರ್ಯವನ್ನ ಮಾಡಿದ್ದಾರೆ. ಓರ್ವ ಎಂಒಬಿ ವ್ಯಕ್ತಿಯನ್ನ ಬಂಧಿಸತಕ್ಕಂಥ ಒಂದು ಪ್ರಕರಣ ನಡೆದಿದೆ. ಅದರಲ್ಲಿ ಒಂಬತ್ತು ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಸುಮಾರು ಮುನ್ನೂರು ಗ್ರಾಂ ಚಿನ್ನಾಭರಣ ಮತ್ತು ಒಂದು ಕೆಜಿಯಷ್ಟು ಬೆಳ್ಳಿ ವಸ್ತುಗಳು ವಶಪಡಿಸಿಕೊಳ್ಳಲಾಗಿದೆ. ಇದರ ಮೌಲ್ಯ ಒಟ್ಟು ಇಪ್ಪತ್ತು ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಇದು ನಿರಂತರ ಸುಮಾರು ಹತ್ತು ತಿಂಗಳುಗಳ ಕಾಲ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯವರು ಈ ಪ್ರಕರಣದ ಪತ್ತೆಯನ್ನ ಪ್ರಯತ್ನವನ್ನು ಮಾಡಿದ್ದಾರೆ. ಘಟನೆ ಆಗಿರ್ತಕ್ಕಂಥದ್ದು ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲಸಕ್ಕೆಂದು ಹೋಗಿರ್ತಕ್ಕಂಥವರು ಶಾಲೆಯಿಂದ ವಾಪಸ್ ಬಂದಾಗ ಒಬ್ಬ ವ್ಯಕ್ತಿ, ಮಗ ಶಾಲೆಯಿಂದ ವಾಪಸ್ ಬಂದಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗನನ್ನ ಸಂಪರ್ಕಿಸಿ ಅವರ ಮೇಲ್ಗಡೆ ಇರತಕ್ಕಂಥ ಡಿಶ್ ಆಂಟಿನಾ ರಿಪೇರಿ ಮಾಡಲಿಕ್ಕೆ ಬಂದಿರೋದಾಗಿ ಅವನನ್ನ ನಂಬಿಸಿ ಮನೆ ಟೆರೆಸ್ ಮೇಲೆ ಆತನನ್ನ ಕರ್ಕೊಂಡೋಗಿ ಆ ಹುಡುಗನನ್ನ ಡಿಶ್ ಅನ್ನ ಹಿಡ್ಕೊಂಡಿರೋ, ನಾನು ಕೆಳಗಡೆ ನೋಡಿ ಬರ್ತೀನಿ ಅಂತ ಹೇಳಿ ಕೆಳಗಡೆ ಹೋಗಿ ಅಲ್ಲಿ ಬೀರಿನಲ್ಲಿ ಇರ್ತಕ್ಕಂಥ ಈ ಚಿನ್ನಾಭರಣಗಳನ್ನ ಕತ್ಕೊಂಡು ಹೋಗಿರ್ತಾನೆ. ಅದಾದ ನಂತರ ಪೊಲೀಸರು ಕೆಲವೊಂದು ಚಾನ್ಸ್ ಫಿಂಗರ್ ಪ್ರಿಂಟ್ ಮತ್ತು ಇತರ ಆಯಾಮಗಳಿಂದ ತನಿಖೆಯನ್ನ ಕೈಗೊಂಡು ಸತತ ಹತ್ತು ತಿಂಗಳುಗಳ ಕಾಲ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಪ್ರಯತ್ನಿಸಿ ಕೊನೆಗೂ ಅದರಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆರೋಪಿಯಿಂದ ಎಲ್ಲ ವಸ್ತುಗಳನ್ನು ಈಗ ಚಿನ್ನಾಭರಣಗಳನ್ನು ಈಗ ವಶಪಡಿಸಿಕೊಳ್ಳಲಾಗಿದೆ. ಈಗಾಗಲೇ ಹೇಳಿದ ಹಾಗೆ ಆರೋಪಿ ಮೂಲತಃ ಎಂಒಬಿ ವ್ಯಕ್ತಿಯಾಗಿದ್ದು ಆತನಿಂದ ಈಗ ಈ ಒಂಬತ್ತು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಇದು ಒಂದು ಉತ್ತಮ ಪತ್ತೆ ಕಾರ್ಯ ಆಗಿದ್ದು ಇದಕ್ಕೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ತಲಘಟ್ಟಪುರ ಪೊಲೀಸ್ ಠಾಣೆಯವರು ಈ ಸರಾಪಹರಣ ಮತ್ತು ವಾಹನ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಆರು ಗ್ರಾಂ ಮಾಂಗಲ್ಯದ ಚೈನು, ನಾಲ್ಕು ದ್ವಿಚಕ್ರ ವಾಹನಗಳು ಮತ್ತು ಒಂದು ಆಟೋ ರಿಕ್ಷಾವನ್ನು ವಶಪಡಿಸಿಕೊಂಡಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು ಹತ್ತು ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಇದು ತಲಘಟ್ಟಪುರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಆಗಿರ್ತಕ್ಕಂತಹ ಪ್ರಕರಣ. ಈ ವರಮಹಾಲಕ್ಷ್ಮಿ ಹಬ್ಬದ ನಿಮಿತ್ತ ಮಹಿಳೆಯೋರ್ವರು ಚಿನ್ನದ ಸರವನ್ನು ಧರಿಸಿ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಚಿನ್ನದ ಸರವನ್ನು ಕಿತ್ಕೊಂಡು ದ್ವಿಚಕ್ರ ವಾಹನದಲ್ಲಿ ಬಂದು ಕಿತ್ಕೊಂಡು ಹೋಗಿರ್ತಾರೆ. ಅದಾದ ನಂತರದಲ್ಲಿ ಪೊಲೀಸ್ನವರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಆ ಒಂದು ದ್ವಿಚಕ್ರ ವಾಹನದ ಸಮೇತ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಮತ್ತು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ಮೂಲತಃ ತಮಿಳುನಾಡು ಮೂಲದವನಾಗಿದ್ದು ಇಲ್ಲಿ ಬೆಂಗಳೂರಿನಲ್ಲಿ ಈ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಿಕೊಂಡಿದ್ದಾನೆ. ಇದರಿಂದ ಈ ಒಂದು ಆತನ ಕೂಲಂಕುಷ ವಿಚಾರಣೆಯಿಂದ ಒಟ್ಟು ಆರು ಪ್ರಕರಣಗಳು ಈಗ ಬೆಳಕಿಗೆ ಬಂದಿದ್ದಾವೆ. ಅದರ ಜೊತೆಗೆ ಈತನ ಮೇಲೆ ಹಿಂದೆ ಇಪ್ಪತ್ತೆಂಟು ಪ್ರಕರಣಗಳು, ಎಲ್ಲ ಕಳ್ಳತನದ ಪ್ರಕರಣಗಳು ಈತನ ಮೇಲೆ ಇರ್ತಕ್ಕಂಥದ್ದು ಕಂಡು ಬಂದಿದೆ. ಈ ಜುಡಿಷಿಯಲ್ ಕಸ್ಟಡಿ ಪುಟ್ಟೇನಹಳ್ಳಿ ಒಂದು ಪ್ರಕರಣದಲ್ಲಿ ಆತ ಅರೆಸ್ಟ್ ಆಗಿ ಜುಡಿಷಿಯಲ್ ಕಸ್ಟಡಿಗೆ ಹೋಗಿ ಒಂದು ತಿಂಗಳ ಮಾತ್ರ ಹೊರಗಡೆ ಬಂದಿದ್ದ. ಈಗ ಈ ಆರು ಪ್ರಕರಣಗಳನ್ನು ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಮತ್ತೆ ಪೊಲೀಸರು ಆತನನ್ನು ಬಂಧಿಸಿ ಈಗ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದಾರೆ. ಇದು ಒಂದು ಉತ್ತಮ ಕಾರ್ಯಾಚರಣೆ ಆಗಿದ್ದು, ಇದಕ್ಕೂ ಕೂಡ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಮತ್ತೊಂದು ಮನೆ ಕಳುವು ಪ್ರಕರಣವನ್ನ ನಮ್ಮ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿ ನೂರ ಏಳು ಗ್ರಾಂ ಚಿನ್ನಾಭರಣ, ನೂರು ಗ್ರಾಂ ದೇವರ ಬೆಳ್ಳಿಯ ಮುಖವಾಡ ವಶ ಆಗಿದೆ. ಒಟ್ಟು ಮೌಲ್ಯ ಏಳು ಲಕ್ಷ. ಇದರಲ್ಲಿ ಮನೆಯಲ್ಲಿ ತಮ್ಮನೇ ಅಂದ್ರೆ ಮಗನೇ ಮಾಡಿರ್ತಕ್ಕಂಥ ಒಂದು ಪ್ರಕರಣ. ಇದರಲ್ಲಿ ಆಗಸ್ಟ್ ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಈ ದೊಡ್ಡ ಮಗನ ಮದುವೆ ನಿಮಿತ್ತ ಗಂಡ ಮತ್ತು ಹೆಂಡತಿ ಅಂದ್ರೆ ತಂದೆ ಮತ್ತು ತಾಯಿ ಹೊರಗಡೆ ಹೋದಾಗ ಈ ಕಳ್ಳತನದ ಪ್ರಕರಣ ನಡೆದಿದ್ದು, ನಂತರ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಗನನ್ನ ಅವನೇ ಮಾಡಿರ್ತಕ್ಕಂಥ ಒಂದು ಸಂಶಯ ಇದ್ದು, ಮತ್ತೆ ಪೊಲೀಸರು ಆತನನ್ನ ಪತ್ತೆ ಹಚ್ಚಿದಾಗ ಆತ ಯಲಹಂಕ ರೈಲ್ವೆ ನಿಲ್ದಾಣದ ಹತ್ರ ಇದ್ದದ್ದು ಕಂಡು ಬಂದು ಆತನನ್ನ ಪತ್ತೆ ಹಚ್ಚಿದಾಗ ಆತನ ಹತ್ತಿರ ಈ ಎಲ್ಲ ಚಿನ್ನಾಭರಣಗಳು, ನೂರ ಏಳು ಗ್ರಾಂ ಚಿನ್ನಾಭರಣ, ನೂರು ಗ್ರಾಂ ದೇವರ ಬೆಳ್ಳಿಯ ಮುಖವಾಡ, ಇವೆಲ್ಲ ಒಟ್ಟು ಮೌಲ್ಯ ಏಳು ಲಕ್ಷದ್ದು ಆತನಿಂದ ಇಂಟ್ಯಾಕ್ಟ್ ಆಗಿ ಪೊಲೀಸರು ರಿಕವರಿ ಮಾಡಿದ್ದಾರೆ. ಆರೋಪಿ ಕೇವಲ ಇಪ್ಪತ್ತೆರಡು ವರ್ಷದವನಾಗಿದ್ದು, ಈ ಕೃತ್ಯವನ್ನ ಆತನ ಮನೆಯಲ್ಲಿಯೇ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಈತ ಮೂಲತಃ ಊಬರ್ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಆತನ ಅಣ್ಣ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು, ಆತನ ಮದುವೆ ನಿಮಿತ್ತ ಇವರೆಲ್ಲ ತಂದೆ ತಾಯಿಗಳು ಬ್ಯುಸಿ ಇದ್ದಾಗ ಈ ರೀತಿ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಕೊನೆಯದಾಗಿ ಇನ್ನೊಂದು ಒಳ್ಳೆಯ ಪ್ರಕರಣವನ್ನ ಹನುಮಂತನಗರ ಪೊಲೀಸ್ ಠಾಣೆಯವರು ಮಾಡಿದ್ದಾರೆ. ರಾತ್ರಿ ವೇಳೆ ಮನೆಗಳ ಬೀಗ ಮುರಿದು ಚಿನ್ನಾಭರಣ ಕಳುವು ಮಾಡ್ತಾ ಇರ್ತಕ್ಕಂತಹ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಒಟ್ಟು ಮೂವತ್ತೊಂದು ಲಕ್ಷ ಮೌಲ್ಯದ ನಾನ್ನೂರ ಎಪ್ಪತ್ತೆಂಟು ಗ್ರಾಂ ಚಿನ್ನಾಭರಣಗಳನ್ನು ಮತ್ತು ಎರಡ್ನೂರು ಗ್ರಾಂ ಚಿನ್ನಾಭರಣ, ಅದು ನಕಲಿ ಆಗಿರ್ತಕ್ಕಂಥದ್ದು ಕೂಡ ಅವರು ರಿಕವರಿ ಮಾಡಿದ್ದಾರೆ. ಇದು ಮೇ ತಿಂಗಳಲ್ಲಿ ಒಂದು ಘಟನೆ ಹನುಮಂತನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿತ್ತು. ಈ ಮನೆಯಲ್ಲಿ ವಾಸ ಇರ್ತಕ್ಕಂತಹ ಮಗ ಮತ್ತು ಸೊಸೆ ಜೊತೆಗೆ ತಾಯಿ ತಾಯಿ ಬೆಳಗಿನ ಜಾವ ಎದ್ದು ಮನೆ ಹೊರಗಡೆ ಎಲ್ಲ ಚಿಲಕವನ್ನು ತೆಗೆದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ನಂತರ ಸ್ನಾನಕ್ಕೆಂದು ಹೋದಾಗ ಯಾರೋ ಆರೋಪಿತರು ಅದರ ಒಳಗಡೆ ಬಂದು ಆ ಹಾಸಿಗೆ ಹತ್ರ ಇಟ್ಟಿರ್ತಕ್ಕಂಥ ಚಿನ್ನದ ಚೈನನ್ನ ತೆಗೆದುಕೊಂಡು ಹೋಗಿರ್ತಾರೆ. ಇದರ ಕೂಲಂಕುಷ ವಿಚಾರಣೆಯನ್ನ ನಮ್ಮ ಹನುಮಂತನಗರ ಠಾಣೆಯವರು ಕೈಗೊಂಡು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನ ಕೈಗೊಂಡು ಆ ಇಬ್ಬರು ವ್ಯಕ್ತಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಒಂದು ದ್ವಿಚಕ್ರ ವಾಹನವನ್ನು ಕೂಡ ರಿಕವರಿ ಮಾಡಿದ್ದಾರೆ. ಜೊತೆಗೆ ಇಪ್ಪತ್ತು ಗ್ರಾಂ ಚಿನ್ನದ ಚೈನ್ ಕೂಡ ಸಿಕ್ಕಿದೆ. ಆದರೆ ಆರೋಪಿತರ ಕೂಲಂಕುಷ ವಿಚಾರಣೆಯಿಂದ ಅವರು ಮೂಲತಃ ಮೈಸೂರಿನವರಾಗಿದ್ದು, ಅಲ್ಲಿ ಸುಮಾರು ನಾಲ್ಕು ಪ್ರಕರಣಗಳನ್ನು ಅವರು ಮಾಡಿರ್ತಕ್ಕಂಥದ್ದು. ಇವೆಲ್ಲ ಎಚ್ ಪಿ ಟಿ ಹಣ ಕಳುವು ಪ್ರಕರಣಗಳಾಗಿರ್ತಕ್ಕಂಥದ್ದು. ಒಂದು ಹನುಮಂತನಗರ ಬಿಟ್ಟ ನಂತರ ಮೈಸೂರಿನ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಒಂದು, ಜಯಪುರ ಪೊಲೀಸ್ ಠಾಣೆಯಲ್ಲಿ ಒಂದು, ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಮನೆ ಕಳ್ಳತನ ಪ್ರಕರಣ. ಹೀಗೆ ಒಟ್ಟು ನಾಲ್ಕು ಮನೆ ಕಳುವು ಪ್ರಕರಣಗಳು ಈಗ ಬೆಳಕಿಗೆ ಬಂದಿವೆ. ಇದುವರೆಗೆ ಅವರು ಯಾವುದೇ ಪ್ರಕರಣ ಮಾಡಿರ್ತಕ್ಕಂಥದ್ದು ಯಾವುದು ಬೆಳಕಿಗೆ ಬಂದಿರಲಿಲ್ಲ. ಸೊ ಹೀಗಾಗಿ ಮೊದಲ ಸಲ ಇವರಿಬ್ಬರನ್ನ ಪತ್ತೆ ಹಚ್ಚಿ ಪೊಲೀಸರು ಈಗ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದಾರೆ. ಆರೋಪಿಗಳಿಬ್ಬರು ಈಗಾಗಲೇ ಹೇಳಿದಾಗೆ ಮೈಸೂರು ನಗರದವರು, ಇಪ್ಪತ್ತೇಳು ವರ್ಷ ಮತ್ತು ಹತ್ತೊಂಬತ್ತು ವರ್ಷ ವಯಸ್ಸಿನವರಾಗಿರ್ತಾರೆ. ಇಷ್ಟು ಇವತ್ತಿನ ಪತ್ತೆ ಕಾರ್ಯಗಳ ಬಗ್ಗೆ. ಜೊತೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ಇದೇ ತಿಂಗಳ ಹದಿನಾರನೇ ತಾರೀಕು ಅಂದರೆ ಸೋಮವಾರದಂದು ಬೆಂಗಳೂರು ನಗರದಲ್ಲಿ ಎಲ್ಲ ಕಡೆಯಲ್ಲಿ ಮಾಡಿದಂತೆ ಇಲ್ಲಿಯೂ ಕೂಡ ಈದ್ ಮಿಲಾದ್ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತದೆ. ಅದಕ್ಕೆ ಪೂರಕವಾಗಿ ಬೆಂಗಳೂರು ನಗರ ಪೊಲೀಸರಿಂದ ಎಲ್ಲ ಒಂದು ಸುರಕ್ಷತಾ ಕ್ರಮಗಳನ್ನು ಈಗಾಗಲೇ ಕೈಗೊಳ್ಳಲಾಗಿದೆ. ಅವಶ್ಯ ಇರತಕ್ಕಂತಹ ಶಾಂತಿ ಸಭೆಗಳನ್ನು ಕೂಡ ನಡೆಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಬೇರೆ ಬೇರೆ ಕಡೆಗಳಿಂದ ಮೆರವಣಿಗೆಗಳು ಬರ್ತವೆ. ಮುಖ್ಯವಾಗಿ ವೈ ಎಂ ಸಿ ಎ ಮೈದಾನ ಮತ್ತು ಮಿಲಾಸ್ ರಸ್ತೆಯಲ್ಲಿರ್ತಕ್ಕಂಥ ಕುದ್ದು ಸಾಬ್ ಈದ್ಗಾ ಮೈದಾನ, ಶಿವಾಜಿನಗರದ ಚೋಟಾ ಮೈದಾನ, ಭಾರತಿ ನಗರದ ಸುಲ್ತಾನ್ಜಿ ಗುಂಟಾ ಮೈದಾನಗಳಲ್ಲಿ ಈ ಮೆರವಣಿಗೆಗಳು ಬಂದು ಅಲ್ಲಿ ಸೇರಿ ಅಲ್ಲಿ ಅವರು ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿ ಅಲ್ಲಿಂದ ವಿಸರ್ಜನೆ ಆಗ್ತಾರೆ. ಈ ಹಿನ್ನೆಲೆಯಲ್ಲಿ ಕೆಲವೊಂದು ಮಾರ್ಗಸೂಚಿಗಳನ್ನು ನಾವು ನೀಡ್ತಾ ಇದ್ದೇವೆ. ಪ್ರಮುಖವಾಗಿ ಮೆರವಣಿಗೆ ಸಾಕ್ತಕ್ಕಂಥ ದಾರಿಯಲ್ಲಿ ಯಾವುದೇ ಇತರ ಸಾರ್ವಜನಿಕರಿಗೆ ಅಥವಾ ವಾಹನ ಸವಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಹೋಗಬೇಕು ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಸ್ವಯಂ ಸೇವಕರನ್ನು ನೇಮಿಸಿಕೊಂಡು ಅವರುಗಳು ಆ ಮೆರವಣಿಗೆಯಲ್ಲಿ ಬರ್ತಕ್ಕಂತಹ ವ್ಯಕ್ತಿಗಳನ್ನ ನಿಯಂತ್ರಣ ಮಾಡಬೇಕು ಅಂತೇಳಿ ಕೋರ್ಕೊಂಡಿದ್ದೇವೆ. ಜೊತೆಗೆ ಮೆರವಣಿಗೆಯಲ್ಲಿ ಪಾಲ್ ಪಾಲ್ಗೊಳ್ಳುತ್ತಾ ಇರ್ತಕ್ಕಂಥವ್ರು ಯಾವುದೇ ರೀತಿಯಾದಂತಹ ಹರಿತವಾದ ವಸ್ತುಗಳನ್ನು ಹೊಂದಿರಬಾರ್ದು. ಹಾಗೆ ಈ ಸ್ತಬ್ಧ ಚಿತ್ರಗಳು ಯಾವುದೇ ಪ್ರಚೋದನಾತ್ಮಕ ಅಂಶಗಳನ್ನು ಒಳಗೊಂಡಿರಬಾರದು, ಡಿಜೆ ಬಳಸಬಾರದು, ಯಾವುದೇ ಪೂಜಾ ಸ್ಥಳಗಳ ಮುಂದೆ ಹೋಗುವಾಗ ಎಚ್ಚರದಿಂದ ಇರಬೇಕಾಗ್ತದೆ. ಅದೇ ರೀತಿ ಎಲೆಕ್ಟ್ರಿಸಿಟಿ ಕಂಬಗಳು ಬರ್ತಕ್ಕಂಥ ಸ್ಥಳಗಳಲ್ಲಿ ನೋಡಿಕೊಂಡು ಸಾಗಬೇಕಾಗ್ತದೆ ಮತ್ತು ಫೈರ್ ಟೆಂಡರ್ ಮತ್ತು ಫೈರ್ ಎಕ್ಸ್ಟಿಂಗ್ವಿಷರ್ಗಳನ್ನು ಇಟ್ಕೊಂಡಿರಬೇಕಾಗ್ತದೆ. ಹಾಗೆ ಧ್ವನಿವರ್ಧಕಗಳನ್ನು ಬಳಸುವಾಗ ಈಗಾಗಲೇ ಸುಪ್ರೀಂ ಕೋರ್ಟ್ ಹಾಗೂ ಸರ್ಕಾರದ ಒಂದು ಸೂಚನೆಗಳೇನಿದೆ, ಬೆಳಗ್ಗೆ ಆರರಿಂದ ಹತ್ತು ಗಂಟೆವರೆಗೆ ಮಾತ್ರ ಬಳಸಬೇಕು ಅನ್ನೋದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಹೇಳಿ ಕೋರಿಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ಕಡೆಗಳಲ್ಲೂ ಕೂಡ ಸಭೆಗಳನ್ನು ನಡೆಸಿ ಅವರಿಗೆ ಈ ಮಾರ್ಗಸೂಚಿಗಳನ್ನು ತಿಳಿಸಲಾಗಿದೆ. ಅವರು ಕೂಡ ಸಂಪೂರ್ಣ ಸಹಕಾರವನ್ನು ನೀಡೋದಾಗಿ ಒಪ್ಪಿಕೊಂಡಿದ್ದಾರೆ. ಇದರ ಜೊತೆಗೇನೆ ನಮ್ಮ ಸಂಚಾರ ವಿಭಾಗದಿಂದಲೂ ಕೂಡ ಈ ಕೆಲವೊಂದು ಮೆರವಣಿಗೆ ನಡೀತಕ್ಕಂತಹ ಒಂದು ರೂಟ್ಗಳೇನಿದ್ದಾವೆ, ಆ ರೂಟ್ಗಳಲ್ಲಿ ಕೆಲವೊಂದು ಮುಖ್ಯವಾಗಿ ವೈ ಎಂ ಸಿ ಮೈದಾನಕ್ಕೆ ಬರ್ತಕ್ಕಂಥವ್ರು ಅಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳನ್ನು ಮಾಡಬೇಕಾಗ್ತದೆ. ಅದನ್ನು ನಮ್ಮ ಸಂಚಾರ ವಿಭಾಗದ ಮುಖ್ಯಸ್ಥರಾದ ಅನುಶೇತ್ರವರು ಅದನ್ನು ತಮಗೆ ಈಗ ತಿಳಿಸಲಿದ್ದಾರೆ. ಕೆಲವೊಂದು ಡೈವರ್ಷನ್ಗಳು ಇರ್ತವೆ, ಅದರ ಜೊತೆಗೆ ಮ್ಯಾಪ್ ಅನ್ನು ಕೂಡ ನಾವು ಕೊಟ್ಟಿದ್ದೇವೆ. ಇದನ್ನು ಸಾರ್ವಜನಿಕರಿಗೆ ತಲುಪಿಸಿದ್ರೆ ಆವತ್ತಿನ ದಿವಸ ಅವರು ಅವರ ಪ್ರಯಾಣದ ಒಂದು ಸರಿಯಾಗಿ ಅವರು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗ್ತದೆ. ನಾವು ಚೇತಿ ತೆಗೆದ್ಬಿಡಿ.
ಅವ್ರು ಕೊನೆಯಲ್ಲಿ ಇಂಗ್ಲೀಷ್ ಕೇಳ್ತಾರೆ ಸರ್. ಇಂಗ್ಲೀಷ್ ಬೇಕಾ?
ಯಾರು
ಯಾರೋ ಪುನಃ ಇಂಗ್ಲೀಷ್ ಅಂತ ಹೇಳ್ತಾರೆ.
ಯಾರು ಬಂದಿಲ್ಲ ಬಿಡಿ.
ಇಲ್ಲ.
ಎಸ್, ತೊಗೊಂಡಿದ್ದೀನಿ ಸರ್.
ನೋಡಿದ್ರಿ ಸೇಮಾ?
Same sir.
ನಮ್ದ ಕೊಟ್ಟಿದ್ದೀರಾ?
ಎಲ್ರಿಗೂ ನಮಸ್ಕಾರ. ಹದಿನಾರನೇ ತಾರೀಕು ಈದ್ ಮಿಲಾದ್ ಪ್ರಯುಕ್ತ ವೈ ಎಂ ಸಿ ಎ ಮೈದಾನದಲ್ಲಿ ಬೃಹತ್ ಮಟ್ಟದ ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ಎಲ್ಲ ನಗರದ ಎಲ್ಲ ಆಯಾ ದಿಕ್ಕುಗಳಿಂದ ಮೆರವಣಿಗೆಗಳು ಬರ್ತವೆ. ಇದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಪಶ್ಚಿಮದಿಂದ ನಮ್ಮ ಚಂದ್ರ ಲೇಔಟ್ ನೈನ್ಹಳ್ಳಿಯಿಂದ ಶುರುವಾಗಿ ಮೈಸೂರು ರಸ್ತೆ ಮುಖಾಂತರ ನಮ್ಮ ಟೌನ್ ಹಾಲಿಗೆ ಬಂದು ಟೌನ್ ಹಾಲಿಂದ ನೃಪತುಂಗ ರಸ್ತೆಗೆ ಬರ್ತಾರೆ. ಅದೇ ರೀತಿ ಬೆಂಗಳೂರು ದಕ್ಷಿಣದಿಂದ ಎರಡು ಪ್ರಮುಖ ರಸ್ತೆಯಲ್ಲಿ ಒಂದು ಸುದ್ಗುಂಟೆಪಾಳ್ಯ ಮೈಕೋಲೇಔಟಿಂದ ಶುರುವಾಗಿ ಆಡುಗೋಡಿ ಮುಖಾಂತರ ರೆಸಿಡೆನ್ಸಿ ರೋಡ್ ಬಂದು ರಿಚ್ಮಂಡ್ ಸರ್ಕಲ್ ಇಂದ ನಮ್ಮ ಹಡ್ಸನ್ ಸರ್ಕಲ್ ಬಂದು ವೈ ಎಂ ಸಿ ಎ ಸೇರ್ತಾರೆ. ಅದೇ ರೀತಿ ಸೌತ್ ಎಂಡ್ ಸರ್ಕಲ್ ಇಂದ ಶುರುವಾಗಿ ನಮ್ಮ ಜೆ ಸಿ ರಸ್ತೆಯ ಮುಖಾಂತರ ಅವರು ಹಡ್ಸನ್ ಸರ್ಕಲ್ ಬಂದು ಮತ್ತೆ ನೃಪತುಂಗ ರೋಡ್ ಸೇರ್ತಾರೆ. ಬೆಂಗಳೂರು ಉತ್ತರದಲ್ಲಿ ಎರಡು ಕಡೆಯಿಂದ, ಒಂದು ಹೆಣ್ಣೂರಿಂದ ಹೆಣ್ಣೂರು ಬಾನಸವಾಡಿ ಟ್ಯಾಂಡರ್ ರೋಡ್ ಇಂದ ಬರುತ್ತೆ, ಮತ್ತೊಂದು ಜೆ ಸಿ ನಗರದಿಂದ ಶುರುವಾಗಿ ಬಾಳೆಕುಂದ್ರಿ ಸರ್ಕಲ್ ಇಂದ ಬಂದು ನಮ್ಮ ವೈ ಎಂ ಸಿ ಎ ಗ್ರೌಂಡ್ ಸೇರುತ್ತೆ. ಹಾಗಾಗಿ ನಮಗೆ ಪ್ರಮುಖವಾಗಿ ಕೆ ಆರ್ ಸರ್ಕಲ್ ಮತ್ತೆ ನೃಪತುಂಗ ರಸ್ತೆ ಮತ್ತೆ ಹಡ್ಸನ್ ಸರ್ಕಲ್ ಅಲ್ಲಿ ಸಂಚಾರ ಅನ್ನ ನಾವು ನಿರ್ಬಂಧ ಮಾಡಿದ್ದೀವಿ. ಅದಕ್ಕೆ ಪರ್ಯಾಯ ಮಾರ್ಗವನ್ನು ಮಾಡಿದ್ದೀವಿ. ಯಾರು ಕೆ ಆರ್ ಸರ್ಕಲ್ ಇಂದ ಬರ್ತಾರೆ ಅವರು ಕಬ್ಬನ್ ಪಾರ್ಕ್ ಒಳಗೆ ಹೋಗಿ ಸೆಂಟ್ರಲ್ ಲೈಬ್ರರಿಯಿಂದ ಅವ್ರು ಹೋಗಿ ಹಡ್ಸನ್ ಸರ್ಕಲ್ ಸೇರ್ಕೋಬಹುದಾಗಿದೆ. ಅದೇ ರೀತಿ ಯಾರು ಟೌನ್ ಹಾಲ್ ಇಂದ ಬರ್ತಾರೆ, ಟೌನ್ ಹಾಲ್ ಇಂದ ಬಂದು ಎನ್ ಆರ್ ಜಂಕ್ಷನ್ ಮತ್ತೆ ಪೊಲೀಸ್ ಕಾರ್ನರ್ ಬರೋಂಥವ್ರು ಅವರು ಒ ಟಿ ಸಿ ರಸ್ತೆ ಮೇಲೆ ಬಂದು ಎನ್ ಆರ್ ಜಂಕ್ಷನ್ ಸೇರ್ಕೊಂಡು ಪೊಲೀಸ್ ಕಾರ್ನರ್ ಇಂದ ಆಗಿ ನಾವು ಅವರು ಮೆಜೆಸ್ಟಿಕ್ ಹೋಗ್ಬೋದಾಗಿದೆ. ಎಲ್ಲಾ ಕಡೆ ನಾವು ಸೂಚನಾ ಫಲಕಗಳನ್ನ ಮತ್ತೆ ನಮ್ಮ ಸಿಬ್ಬಂದಿನ ನೇಮಿಸಿರ್ತೇವೆ. ಯಾವುದೇ ರೀತಿ ಅಡಚಣೆ ಆಗದಂತೆ ನೋಡ್ಕೋತೇವೆ. ಆ ಸವಿಸ್ತಾರದಂತ ಒಂದು ಸೂಚನೆಯನ್ನ ನಾವು ಕೊಟ್ಟಿದ್ದೇವೆ, ತಾವು ಎಲ್ಲರಿಗೂ ತಲುಪಬೇಕಂತ ಕೋರ್ತೇನೆ. ಅದನ್ನ ಪಾಲನೆ ಮಾಡದೆ ಯಾವುದೇ ರೀತಿಯ ಸಂಚಾರ ದಟ್ಟಣೆ ಆಗಲಿ ಅಥವಾ ಅಡಚಣೆಗಳೇ ಆಗಲಿ ಆಗೋದಿಲ್ಲ. ಎಲ್ಲ ರೀತಿಯ ಸುಗಮ ಸಂಚಾರಕ್ಕೆ ನಾವು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಕಬ್ಬನ್ ಪಾರ್ಕು, ನೃಪತುಂಗ ರಸ್ತೆ ಮತ್ತೆ ಸಿಟಿ ಸಿವಿಲ್ ಕೋರ್ಟ್ ಆ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯ ವಾಹನ ನಿಲುಗಡೆ ಇರೋದಿಲ್ಲ. ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದೇವೆ. ದಯವಿಟ್ಟು ಎಲ್ಲರೂ ಇದನ್ನ ಪಾಲಿಸ್ಬೇಕಂತ ಕೋರ್ತೇನೆ. ಮತ್ತೆ ಈ ಅವತ್ತಿನ ದಿವಸ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಳ್ಳಲು ಕೈ ಜೋಡಿಸ್ಬೇಕಂತ ನಾನು ಕೋರ್ಕೋತೇನೆ.
ಸರ್, ಮೆರವಣಿಗೆ ಯಾವ
ಬೆಳಗ್ಗೆ ಶುರು ಆಗುತ್ತೆ, ಸುಮಾರು ಹನ್ನೊಂದು ಗಂಟೆಗೆ ಶುರು ಆಗುತ್ತೆ. ಆಯಾ ಏನು ಶುರುವಾದ ಸ್ಥಳಗಳಿದಾವೆ. ಉದಾಹರಣೆಗೆ ಚಂದ್ರ ಲೇಔಟ್ ಅಲ್ಲಿ ಹನ್ನೊಂದು ಗಂಟೆಗೆ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುದ್ಗುಂಟೆಪಾಳ್ಯದಲ್ಲಿ ಒಂದು ಗಂಟೆಗೆ ಆಗುತ್ತೆ, ಅದೇ ಹೆಣ್ಣೂರಲ್ಲಿ ಹತ್ತು ಗಂಟೆಗೆ ಶುರು ಆಗುತ್ತೆ, ಜೆ ಸಿ ನಗರದಲ್ಲಿ ಒಂದು ಗಂಟೆಗೆ ಶುರು ಆಗುತ್ತೆ. ಸೊ ಹಾಗಾಗಿ ಅವರೆಲ್ಲ ಬಂದು ನಮ್ಮ ಹಡ್ಸನ್ ಸರ್ಕಲ್ ಸೇರೋದು ಪ್ರಾಯಶಃ ಒಂದು ನಾಲ್ಕೈದು ಗಂಟೆ ಆಗಿರ್ಬೋದು, ಸಾಯಂಕಾಲ ಆಗುತ್ತೆ. ಮತ್ತೆ ಅದು ರಾತ್ರಿ ತನಕ ಹೋಗುತ್ತೆ. ಕಳೆದ ವರ್ಷ ಸುಮಾರು ಹತ್ತು ಹತ್ತುವರೆ ಆಗಿತ್ತು ಮುಗ್ದಿ ಹೋಗಂಥದ್ದು. ಮತ್ತೆ ಜನ ಬರೋದು ಹೋಗ್ತಾ ಇರ್ತಾರೆ. ಸೊ ಒಂದು ರೀತಿಯ ಜನನಿಬಿಡ ಪ್ರದೇಶ ಆಗುತ್ತದು. ಸೊ ಬೆಳಗ್ಗೆಯಿಂದನೇ ಶುರುವಾಗಿ ರಾತ್ರಿ ತನಕ ಅಲ್ಲಿ ಜನರ ದಟ್ಟಣೆ ಇರುತ್ತೆ.
ಓಕೆ, thank you. ಬನ್ನಿಯಪ್ಪ. ಯಾವುದಪ್ಪ ಇದು? White. Good. Next Byadarahalli. ಬನ್ನಿ ಬನ್ನಿ, ಬೇಗ ಬನ್ನಿ. Next, thank you. Bommanahalli. Okay, next. Good. ಬನ್ನಿ ತಲಘಟ್ಟಪುರ.
ಒಬ್ಬರೇ ಬಂದ್ರ ಜಗದೀಶ್? ತಲಘಟ್ಟಪುರ
ತಲಘಟ್ಟಪುರ ಒಬ್ಬರೇ ಅದು. ಹನುಮಂತ ನಗರ
ಇಲ್ಲ, ಹನುಮನ್ ನಗರ ತಗೊಳ್ಳಿ.
ಇಲ್ಲ, ತಲಘಟ್ಟಪುರ.
Okay, next. Thank you. ಈ ಗಾಡಿ ರೆಡಿ ಮಾಡಪ್ಪ, ಗಾಡಿ ರೆಡಿ. Thank you. ಆಯ್ತಾ? ನಿಂದಾಯ್ತಾನಾ?